Hi friends, ಇವತ್ತು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಗೊಜ್ಜವಲಕ್ಕಿನ ಮಾಡೋಣ. ಗೊಜ್ಜವಲಕ್ಕಿ ಪ್ರಸಾದದ ರೂಪದಲ್ಲಿ ದೇವಸ್ಥಾನಗಳಲ್ಲೂ ಕೊಡ್ತಾರೆ. ಇವಾಗ ಮನೆಯಲ್ಲಿ ಮಕ್ಕಳು ಕೂಡ ಇಷ್ಟಪಟ್ಟು ಕೇಳಿದಾಗ ಮಾಡಿಕೊಡಲೇಬೇಕಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾದ ಟಿಫನ್ ಅಂತಲೇ ಹೇಳ್ಬೋದು. ಆ ಟಿಫನ್ ಅನ್ನೋದಕ್ಕಿಂತ ಒಂಥರ ಸ್ನ್ಯಾಕ್ಸ್ ಥರನೂ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಸಂಜೆ ಟೈಮಲ್ಲೆಲ್ಲ. ಆ ರೆಸಿಪಿನ ನಾನಿವತ್ತು ಹೇಗೆ ಮಾಡ್ತೀನಿ, ನೀವೆಲ್ಲ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಬೋದು, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸೋಣ ಅಂತ ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ನಾನು ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಹಾಕ್ಕೊಂಡಿದ್ದೀನಿ. ಅಮ್ಮ ಸ್ವಲ್ಪ ಹಳೆ ಹುಣಸೆಹಣ್ಣು, ಸ್ವಲ್ಪ ಹೊಸ ಹುಣಸೆಹಣ್ಣು ಎರಡೂ ಸೇರಿಸಿ ನೆನೆ ಹಾಕಿ ಇಟ್ಟಿದ್ದಾರೆ. ಆಮೇಲೆ ಅವಲಕ್ಕಿನ ಸಣ್ಣ ಪೌಡರ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಅವಲಕ್ಕಿನ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಸುಮ್ಮನೆ ಒಂದೆರಡು ಸಲ ಹಾಗೆ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ತರಿ ತರಿಯಾಗಿ ಪುಡಿ ಆಗುತ್ತೆ. ತುಂಬ ನುಣ್ಣಗೂ ರುಬ್ಕೋಬಾರ್ದು, ತುಂಬ ದಪ್ಪನೂ ಆಗಬಾರ್ದು, ಮೀಡಿಯಮ್ ಆಗಿ ಈ ಥರ ದಪ್ಪ ದಪ್ಪಾಗಿ ಸ್ವಲ್ಪ ತರಿ ತರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡು ಪೌಡರೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಪುಡಿಯಾಗಿದೆ ಅಂತ. ಇಷ್ಟ ಆದರೆ ಸಾಕಾಗುತ್ತೆ ನಮಗೆ. ತುಂಬ ನೈಸ್ ಪೌಡರ್ ಆಗಿಬಿಟ್ರೆ ಅದಷ್ಟು ಟೇಸ್ಟ್ ಸಿಗೋದಿಲ್ಲ. ಈಗ ಪೌಡರ್ ಮಾಡಿ ಇಟ್ಬಿಟ್ಟು ನಾನು ಬೆಲ್ಲನ ಪುಡಿ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಈ ಥರ ಚಾಕಲ್ಲಿ ತುರ್ಕೋತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ಒಂದು ಅರ್ಧ ಇಲ್ಲ ಒಂದು ಕಾಲು ಅಚ್ಚಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದು ಅವಲಕ್ಕಿ ಬಂದು ಒಂದು ಅರ್ಧ ಕೆ ಜಿ ಅವಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹುಣಸೆ ಹಣ್ಣು ನೆನೆ ಹಾಕಿದ್ನಲ್ಲ, ಅದನ್ನು ಕಿವುಚಿ ಅದರಲ್ಲಿರೋ ತೊಗಟೆ ಎಲ್ಲ ತೆಗೆದು ಸಪ್ರೇಟ್ ಮಾಡಿಕೊಂಡು ಹುಣಸೆ ರಸನ ರೆಡಿ ಮಾಡಿಕೊಂಡೆ. ತುಂಬ ಗಟ್ಟಿ, ತುಂಬ ತೆಳು ಆ ಥರ ಏನಿಲ್ಲ, ಸುಮ್ಮನೆ ಹುಣಸೆ ಹಣ್ಣಿನ ರಸನ ಕಿವುಚಿ ಅದರಲ್ಲಿರೋ ತೊಗಟೆ ಎಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಸಣ್ಣ ಬೌಲಷ್ಟು. ಆಮೇಲೆ ಸ್ವಲ್ಪ ಉಪ್ಪು, ಅರ್ಶಿಣದ ಪುಡಿ, ನಮ್ಮ ಮನೆಯಲ್ಲಿ ಹುಳಿ ಸಾಂಬಾರು ಪೌಡರ್ ಇರುತ್ತಲ್ಲ ಅದನ್ನು ನಾನು ತಗೊಂಡಿದ್ದೀನಿ. ಪುಳಿಯೋಗರೆ ಪುಡಿ ನೀವು ಮನೆಯಲ್ಲಿ ಇಟ್ಕೊಂಡಿದ್ರೆ ಮಾಡಿ, ಅದನ್ನು ಕೂಡ ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಪುಳಿಯೋಗರೆ ಪುಡಿ ಇರಲಿಲ್ಲ, ಹಾಗಾಗಿ ಸಾಂಬಾರು ಪೌಡರ್ನೇ ಹಾಕೋತಾ ಇದ್ದೀನಿ. ಸಾಂಬಾರು ಪೌಡರ್ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾವು ಅವಲಕ್ಕಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಬೆಲ್ಲದ ಪುಡಿ, ಉಪ್ಪು, ಅರಿಶಿಣ ಮತ್ತು ಸಾಂಬಾರು ಪೌಡರ್ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ನೀಟಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ನಿಮಗೆ ಎಷ್ಟು ಹುಣಸೆ ರಸ ಬೇಕು ಅನಿಸುತ್ತೋ ಅಷ್ಟು ಹುಣಸೆ ರಸನ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಒಂದು ಸಲ ಹಾಗೆ ಈ ಥರ ಸುಮ್ಮನೆ ಒಂದು ಸಲ ಮಿಕ್ಸ್ ಕೊಡಿ. ಆಮೇಲೆ ನೀರು ನಿಮಗೆ ಆ ಅವಲಕ್ಕಿ ನೆನೆಯುತ್ತೆ, ನೆಂದಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಬನ್ನಿ. ನೋಡಿ, ನಾನಿವಾಗ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ನೆನಿಬೇಕು, ಅಷ್ಟು ನೀರು ಚುಮ್ಕಿಸಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ, ಇವಾಗ ನೀರು ಹಾಕ್ತೀವಲ್ಲ ಅದು ನೆಂದು ಚೆನ್ನಾಗಿ ಅವಲಕ್ಕಿಗೆಲ್ಲ ಹಿಡ್ಕೊಂಡಿರುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಕೂಡ ಇದರಲ್ಲಿರುತ್ತೆ, ಹಾಗಾಗಿ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ನೀರಿನ್ನು ಸ್ವಲ್ಪ ಬೇಕು, ಅದು ಅವಲಕ್ಕಿ ನೆನಿಬೇಕಲ್ಲ, ಹಾಗಾಗಿ ಇನ್ನು ಸ್ವಲ್ಪ ನೀರು ಹಾಕಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನೆನೆಸಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇಟ್ಟರೆ ಸಾಕು. ಅವಲಕ್ಕಿ ತುಂಬ ಚೆನ್ನಾಗಿ ನೆಂದು ರೆಡಿ ಆಗುತ್ತೆ. ನೋಡಿ, ನಾನಿವಾಗ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡ್ತೀನಿ. ಇವಾಗ ಒಗ್ಗರಣೆಗೆ ಪಾತ್ರೆ ಇಟ್ಕೊತಾ ಇದ್ದೀನಿ. ಒಂದು ಅಗಲವಾದ ಪಾತ್ರೆ ಇಟ್ಕೊಂಡು ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಅದು ಅವಲಕ್ಕಿ ಎಲ್ಲ ನೀಟಾಗಿ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಆಯಿಲ್ ಜಾಸ್ತಿ ಎಳೆಯುತ್ತೆ ಈ ಈ ತಿಂಡಿ.
ಒಟ್ಟು ನಾನು ಹೇಳಿದೇನೋ ತೊಳಿ ಅಥವಾ ಇಲ್ಲ ಅಂತ ಆಯ್ತಾ?
ಇವಾಗ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇಲ್ಲೇ ಒಳಗೆ ಹೋಗೋಣ.
ಅದು ಗರಿ ಗರಿಯಾಗಿ ಕಟುಮ್ ಕಟುಮ್ ಅನ್ನಬೇಕು, ಆ ರೀತಿಯಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಒರ್ಸಿದ್ಯಾ ಒರ್ಸಿದ್ಯಾ?
ಇವಾಗ ಇಷ್ಟೇ ಮಸಾಲ ಬೇಕಾಗಿರೋದು ಇದಕ್ಕೆ, ಇನ್ನೇನು ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇರೋಲ್ಲ. ಅದು ಅವಲಕ್ಕಿ ಪೌಡರ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ಪಟಾಪಟ್ ಅಂತ ಗೊಜ್ಜು ಅವಲಕ್ಕಿ ರೆಡಿಯಾಗಿಬಿಡುತ್ತೆ. ನೋಡಿ, ನಾನು ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಅವಲಕ್ಕಿ ಎಷ್ಟು ತರ್ತರಿಯಾಗಿ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ, ಗಂಟು ಗಂಟು ಆಗೋದಿಲ್ಲ. ನಾವು ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಂಬಿಟ್ರೆ ತುಂಬ ಗಂಟು ಕಟ್ಕೊಂಬಿಡುತ್ತೆ, ಅದು ಉಪ್ಪು ಖಾರ ಎಲ್ಲ ಇಳಿಯೋದಿಲ್ಲ, ಒಂಥರ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ತರ್ತರಿಯಾಗಿ ಇದ್ದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಇದನ್ನು ಯಾರಿಗಾದ್ರೂ ಕೊಟ್ಟರೆ ಅದು ಅವಲಕ್ಕಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಹುರ್ಕೊಬೇಕು, ಒಗ್ಗರಣೆಯಲ್ಲಿ ಚೆನ್ನಾಗಿ ಆಯಿಲ್ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಕಾಣ್ತಾಯ್ತಾ?
ಆವಾಗ ನಮಗಿನ್ನೂ ಒಳ್ಳೆ ಕಲರ್ ಬರುತ್ತೆ. ನಾವು ಪುಳಿಯೋಗರೆ ಪುಡಿ ಹಾಕ್ಕೊಂಡ್ರಂತೂ ಇನ್ನೂ ಸಖತ್ ಕಲರ್ ಬರುತ್ತೆ. ಇದು ಸಾಂಬಾರು ಪೌಡರ್ ಹಾಕಿರೋದು, ಆದ್ರೂ ಇದು ಕೂಡ ತುಂಬ ಟೇಸ್ಟಾಗಿರುತ್ತೆ.
ಏ ಐತೆ ಎಣ್ಣೆ ನೋಡಲ್ಲಿ ಕಾಣ್ತಿಲ್ವಾ?
ಹುಳಿ ಸಾಂಬಾರಿಗೆ ಕಾಳೆಲ್ಲ ಹಾಕಿ ಮಾಡ್ಕೋತೀವಲ್ಲ, ಹಾಗಾಗಿ ಅದು ಚೆನ್ನಾಗಿ ಬರುತ್ತೆ.
ಹಾಕ್ತೀನಿ ಇರಮ್ಮ, ಅದು ಬೇಯಬೇಕು.
ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ನೋಡಿಕೊಂಡು ಸಪ್ಪೆ ಇದ್ದರೆ ಇನ್ನೊಂದು ಸಲ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ತಿರುಗ್ಕೊಂಬಿಡಿ. ನಂದು ಸ್ವಲ್ಪ ಸಪ್ಪೆ ಆಗಿತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸಲ ತಿರುಗಿಸ್ಕೊಂಡು ಇವಾಗ ಒಣ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ.
ಉಪ್ಪು ನೋಡ್ ಬಾ ಹಾಕ್ತೀನಿ.
ಒಣ ಕೊಬ್ಬರಿ ತುರಿ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀವಿ.
ಬೇಡ ಹೋಗು.
ಕೊಬ್ಬರಿ ತುರಿ ಎಷ್ಟು ಹಾಕಿದ್ರೂ ಟೇಸ್ಟು ಸಕ್ಕತ್ತಾಗಿ ಬರುತ್ತೆ. ಅದೇನು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಅಷ್ಟು ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಗೊಜ್ಜವಲಕ್ಕಿ ಕಲರ್ಫುಲ್ಲಾಗಿ ರೆಡಿ ಆಗುತ್ತೆ. ನೀವು ಯಾವ್ದಾರ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಮಾಡಿಸ್ಬೇಕು ಅಂದರೂ ಅಷ್ಟೇ ಇದೇ ಥರ ಮಾಡ್ಕೊಂಡೋಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಮಕ್ಕಳು ಲಂಚ್ ಬಾಕ್ಸ್ಗಾದರೂ ಓಕೆ, ಇಲ್ಲ ಮಕ್ಕಳು ಸಡನ್ನಾಗಿ ಏನಾದರೂ ತಿನ್ನಬೇಕು ಅಂದಾಗ ಸಂಜೆ ಟೈಮಲ್ಲಿ ಮಾಡ್ಕೊಡೋಕ್ಕೂ ಅಷ್ಟೇ ಸಕ್ಕತ್ತಾಗಿರುತ್ತೆ. ಯಾವಾಗ ಬೇಕಾದರೂ ತಿನ್ಬೋದು, ಅಷ್ಟು ಟೇಸ್ಟಿ.
ಕೂಡ ಆ ಕಡೆಗೆ
ಸೊ ಇವತ್ತಿನ ರೆಸಿಪಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.